ಓಂ ಸಾಯಿರಾಮ್ ಸ್ನೇಹಿತರೆ, ಎಲ್ಲರಿಗೂ welcome to my channel Gruhalakshmi ಚಾನಲ್ಗೆ. ಇವತ್ತಿನ ನಮ್ಮ ವಿಡಿಯೋ ಬಂದ್ಬಿಟ್ಟು ಸಾಯಿಬಾಬನ ಪವಾಡ, ಸಾಯಿಬಾಬನ ಒಂದು ಪ್ರೀತಿ ಯಾವ ರೀತಿ ಇರುತ್ತೆ ಅಂತಂದ್ಬಿಟ್ಟು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ ಸ್ನೇಹಿತರೆ. ಬಾಬಾನ ಪ್ರೀತಿಗೆ ನೀವು ಯಾವ ರೀತಿ ನೀವು ಬಾಬಾನ ನಮ್ಮ ಕಡೆ ಒಲಿಸ್ಕೋಬೋದು, ನಮ್ಮ ಒಂದು ಕಷ್ಟ ಕಾರ್ಪಣ್ಯಗಳು ಒಂದು ಆ ಭಗವಂತಗೆ ಬಿಟ್ಟರೆ ಮನುಷ್ಯಗೆ ಯಾವತ್ತೂ ನಾವು ಹೇಳ್ಕೋಬಾರ್ದು. ಯಾಕಂದರೆ ನಮ್ಮ ಕಷ್ಟಗಳು ಕೇಳೋ ಥರನೇ ಇದ್ದು ನಮ್ಮ ಹಿಂದೆ ಮಾತಾಡೋವಂಥ ಜನ ಇರೋ ಈ ಸಮಾಜದಲ್ಲಿ ನಮಗೆ ಪ್ರತಿಯೊಂದು ವಿಚಾರದಲ್ಲೂ ನಮಗೆ ಒಂದು ಮಾರ್ಗದರ್ಶಿಯಾಗಿ ನಿಂತಿರೋದು ಆ ಭಗವಂತ. ಯಾಕಂದರೆ ನನಗೆ ಒಂದು ಎಕ್ಸ್ಪೀರಿಯನ್ಸ್ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸಾಯಿಬಾಬಾ ನಂಬಿದವ್ರು ಯಾವತ್ತೂ ಕೆಟ್ಟಿಲ್ಲ, ಮೋಸ ಹೋಗಿಲ್ಲ, ಬಾಬಾನ ಯಾವತ್ತೂ ಕೈ ಬಿಟ್ಟಿಲ್ಲ ಸ್ನೇಹಿತರೆ. ಅದೇ ನನ್ನ ಒಂದು ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನಮಗೆ ಯಾವುದಾದ್ರೂ ಒಂದು ಕಷ್ಟ ಬಂದಿದೆ ಅಂತಂದರೆ ನಾವು ಇನ್ನೊಬ್ರ ಹತ್ರ ಹೋಗಿ ಹೇಳ್ಕೊಳ್ಳೋದಕ್ಕಿಂತ ಒಂದು 10 ನಿಮಿಷ ದೇವ್ರ ಮನೆ ಕೂತ್ಕೊಂಡು ನಮ್ಮ ಮುಂದೆ ಬಾಬಾ ಕೂತಿದ್ದಾನೆ ಅಂತಂದ್ಬಿಟ್ಟು ಪ್ರತ್ಯಕ್ಷವಾಗಿ ನಾವು ಬಾಬಾ ನೋಡ್ತಾ ಇದ್ದೀವಿ ಅನ್ನೋ ಫೀಲ್ ತಗೊಂಡು ನಮ್ಮ ಒಂದು ಕಷ್ಟ ಏನಿರುತ್ತೆ ಅದನ್ನು ಬಾಬಾಗೆ ಒಪ್ಪಿಸ್ಬಿಡಿ. ಬಾಬಾಗೆ ಒಪ್ಪಿಸ್ಬಿಟ್ಟು ನಮ್ಮ ಪ್ರಶ್ನೆ ಇದಿದೆ ಬಾಬಾ, ಇದಕ್ಕೆ ಸಮಾಧಾನ ನೀನೇ ಕೊಡಬೇಕು, ಎಲ್ಲಿ ತಪ್ಪು ನಡೀತಿದೆ ಅಂತಂದ್ಬಿಟ್ಟು ಒಮ್ಮೆ ನಮಗೆ ನಾವೇ ಬಾಬಾ ಜೊತೆ ಮಾತಾಡ್ದಂಗೆ ಫೀಲಾಗಿ ಬಾಬನ ಮುಂದೆ ಇಡಿ ಸ್ನೇಹಿತರೆ. ಮಾರನೇ ದಿನ ನಿಮಗೆ ಸಮಾಧಾನ ಬಂದಿಲ್ಲ ಅಂದರೆ ನನಗೆ ಕಾಮೆಂಟ್ ಮಾಡಿ. ಯಾಕಂತಂದರೆ ಮನಸ್ಫೂರ್ತಿಯಾಗಿ ನಾವು ಬಾಬಾ ನಂಬಿದಾಗ ನಮಗೆ ಅಲ್ಲಿಂದ ಕರೆಕ್ಟಾಗಿರುವಂಥ ಸಮಾಧಾನ ಬರುತ್ತೆ. ಕೆಲವೊಂದು ಸಲ ನಾವು ದೇವ್ರ ಹತ್ರ ಸಂಕಲ್ಪ ಮಾಡ್ಕೊತೀವಿ, ಸಂಕಲ್ಪಗಳು ಆಗಿಲ್ಲ ಅಂತಂದರೆ ದೇವರನ್ನ ದೂಷಣೆ ಮಾಡೋದು ಇದೆಲ್ಲ ಆಗುತ್ತೆ ಸ್ನೇಹಿತರೆ. ಸೊ ಅದು ತಪ್ಪು. ಯಾಕಂದರೆ ನಾವು ಮಾಡಿರುವಂತಹ ಕರ್ಮಫಲ ಅನ್ನೋದು ಏನಿರುತ್ತೆ ಅದು ನಮಗೆ ಕ್ಲಿಯರ್ ಆಗೋವರೆಗೂ ಆ ಭಗವಂತ ನಮ್ಮ ಒಂದು ಸಂಕಲ್ಪ ಅನ್ನೋದು ನಮಗೆ ಕೊಡಲ್ಲ. ಆದ್ದರಿಂದನೇ ತಾಳ್ಮೆಯಿಂದ ಇರಬೇಕು. ಪ್ರತಿದಿನ ದೇವರ ಒಂದು ನಾಮಸ್ಮರಣೆ ಮಾಡೋದು ತುಂಬ ಒಳ್ಳೆಯದಂತಲೇ ಹೇಳ್ತೀವಿ. ಪ್ರತಿಯೊಂದು ವಿಚಾರದಲ್ಲೂ ತಪ್ಪು ಮಾಡ್ತಾಯಿದ್ದೀವ, ಸರಿ ಮಾಡ್ತಾಯಿದ್ದೀವ ಅಂತಂದ್ಬಿಟ್ಟು ಯೋಚನೆ ಮಾಡಿ ಭಗವಂತನ ನಿರ್ಣಯದ ಮೇಲೆ ಹೋದರೆ ನಮಗೆ ಜೀವನದಲ್ಲಿ ಎಲ್ಲ ಒಳ್ಳೆಯದೇ ಆಗುತ್ತೆ. ಲೇಟ್ ಆಗ್ಬೋದು, ಬಟ್ ಕರೆಕ್ಟಾಗಿ ನಮಗೆ ಆ ನಮ್ಮ ಪೂಜಾ ಫಲ ಅನ್ನೋದು ಏನಿರುತ್ತೆ ಅದು ಖಂಡಿತ ಸಿಕ್ಕೇ ಸಿಗುತ್ತೆ. ಯಾವತ್ತೇ ಆಗಲಿ ಸ್ನೇಹಿತರೆ, ನಾವು ಜನನ ನಂಬಿ ಜನ ನಮ್ಗೆ ಏನೋ ಮಾಡ್ತಾರೆ, ಉದ್ಧಾರ ಮಾಡ್ತಾರೆ, ನಮ್ಮ ಕಷ್ಟಗಳು ಅವ್ರ ಹತ್ರ ಹೇಳ್ಕೊಂಡ್ರೆ ನಮಗೆ ಸಮಾಧಾನ ಸಿಗುತ್ತೆ, ನಮಗೆ ಹೆಲ್ಪ್ ಮಾಡ್ತಾರೆ ಅನ್ನೋದೆಲ್ಲ ಸುಳ್ಳು ಸ್ನೇಹಿತರೆ. ಅಂಥ ಒಂದು ಕಪಟ ಮೋಸವನ್ನು ತುಂಬಿಕೊಂಡಿರುವಂಥ ಜನ ಒಂದು ಇದ್ದಾರೆ ಈ ಸಮಾಜದಲ್ಲಿ. ನಿಜ, ಎಲ್ಲರೂ ಹಾಗೆ ಇರಲ್ಲ, ಎಲ್ಲರೂ ಕೆಟ್ಟವರು ಅಂತ ಹೇಳಲ್ಲ ನಾನು. ಸೊ ಆದರೆ ನನಗಾದರೂ ಎಕ್ಸ್ಪೀರಿಯನ್ಸ್ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಪ್ರತಿಯೊಂದು ನಿರ್ಣಯವೂ ಅಷ್ಟೇ, ಪ್ರತಿಯೊಂದು ಪ್ರಶ್ನೆಗೂ ನನಗೆ ಸಮಾಧಾನ ಬಾಬಾನೇ ಕೊಡ್ತಾನೆ. ನನ್ನ ಒಂದು ಎಕ್ಸ್ಪೀರಿಯನ್ಸ್ ಸ್ನೇಹಿತರೆ ಇದು. ಬಾಬಾ ಅಂತಲ್ಲ, ನಿಮಗೆ ಯಾವ ಒಂದು ದೈವ ಇಷ್ಟ ದೈವ ಇರ್ತಾರೋ ಅವ್ರನ್ನ ಯಾವತ್ತೂ ನೀವು ಕೈ ಬಿಡಬೇಡಿ, ಯಾವತ್ತೂ ನೀವು ಅವ್ರನ್ನ ದೂಷಣೆ ಮಾಡಬೇಡಿ. ಆ ಒಂದು ಭಗವಂತನ ನಿರ್ಣಯದ ಮೇಲೆ ನಿಮ್ಗೆ ಪ್ರತಿಯೊಂದು ನಡೀತಾ ಇರುತ್ತೆ, ಅದು ನಮ್ಗೆ ಗೊತ್ತಾಗಲ್ಲ ಸ್ನೇಹಿತರೆ. ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನೀವು ಯಾವತ್ತೂ ನನಗೆ ಯಾರೂ ಇಲ್ಲ, ನಾನು ಒಬ್ಬಂಟಿ, ನನಗೆ ಸಹಾಯ ಮಾಡೋಕ್ಕೆ ಯಾರೂ ಇಲ್ಲ, ನನಗೆ ಜೀವನ ಸಾಕಂದಿದೆ ಅನ್ನೋರು ಪ್ರತಿಯೊಬ್ಬರು ಒಮ್ಮೆ ನಿಮ್ಗೆ ಯಾವ ದೇವರ ಮೇಲೆ ನಂಬಿಕೆ ಇರುತ್ತೋ ಆ ದೇವ್ರನ್ನ ಒಮ್ಮೆ ನಿಮ್ಮ ಕಣ್ಣು ಮುಂದೆ ತಗೊಂಬಂದು, ನನ್ನ ಜೊತೆ ಭಗವಂತ ಮಾತಾಡ್ತಿದ್ದಾನೆ ಅಂತಂದ್ಬಿಟ್ಟು ಭಾವನೆ ತಗೊಂಡು ನೀವು ಅವರ ಒಂದು ಮಡಿಲಲ್ಲಿ ಮಲಗಿ ನಿಮ್ಮ ಒಂದು ಕಷ್ಟ ಕಾರ್ಪಣ್ಯಗಳೆಲ್ಲ ನಾನು ದೇವರು ಕೇಳ್ತಿದ್ದೀನಿ ಅನ್ನೋ ಫೀಲ್ ತಗೊಂಡು ನೀವು ಮಾತಾಡಿ. ಎಷ್ಟೊಂದು ರಿಲೀಫ್ ಆಗುತ್ತೆ ಗೊತ್ತಾ? ಆ ಒಂದು ಅನುಭವ ನನಗಾಗಿದೆ. ಕಣ್ಣಲ್ಲಿರೋ ನಮ್ಮ ಸಾರಿ ಮನಸ್ಸಲ್ಲಿರೋ ಭಾರ ಎಲ್ಲ ನಮ್ಮ ಕಣ್ಣೀರು ರೂಪದಲ್ಲಿ ಆಚೆ ಬರುತ್ತೆ. ಆವಾಗ ನಮ್ಮ ಮನಸ್ಸನ್ನು ತುಂಬ ಹಗುರ ಆಗುತ್ತೆ. ಒಂದು ಮನೆ ಅಂತಂದಮೇಲೆ ಆ ಮನೆಯಲ್ಲಿ ನಮಗೆ ಹಬ್ಬದ ವಾತಾವರಣ ಇದ್ದರೆ ಮನೆಗೆ, ನಮಗೆ ಅಲ್ಲ, ಮನೆಗೆ ಒಳ್ಳೆಯದು. ಮನೆಯಲ್ಲಿರುವಂತಹ ನಮ್ಮ ಎಲ್ಲ ಫ್ಯಾಮ್ಲಿ ಮೆಂಬರ್ಸ್ಗೂ ಅಷ್ಟೇ ಅಷ್ಟೇ ಒಂದು ಮನ್ಸಿಗೆ ನೆಮ್ಮದಿ ಅನ್ನೋದಿರುತ್ತೆ. ದಯವಿಟ್ಟು ಬೆಳಗ್ಗೆ ಸಾಯಂಕಾಲ ಮನೆಯಲ್ಲಿ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಿ, ಮಕ್ಕಳಿಗೆ, ಮನೆಯಲ್ಲಿರುವಂಥ ಗಂಡಗೆ, ಮನೆಯಲ್ಲಿರುವಂಥ ದೊಡ್ಡವ್ರಿಗೆ ಎಲ್ಲರಿಗೂ ಮಂಗಳಾರತಿಯನ್ನು ಕೊಟ್ಟು ಆ ದೇವರ ಆಶೀರ್ವಾದ ಪಡೀರಿ. ನಿಮಗೆ ಪ್ರತಿಯೊಂದು ಒಳ್ಳೆಯದೇ ಆಗುತ್ತೆ. ಯಾವ ಮನೆಗೆ ದೀಪಾರಾಧನೆ ಮಾಡ್ತಾ ಇರ್ತೀರೋ, ನಿತ್ಯ ದೀಪಾರಾಧನೆ ಮಾಡೋ ಮನೆ ಅದೇ ರೀತಿ ದೀಪದ ಥರನೇ ಬೆಳಗ್ತಾ ಇರುತ್ತೆ ಸ್ನೇಹಿತರೆ. ನಮ್ಮ ಒಂದು ದೇವ್ರ ಮನೆ ಅನ್ನೋದು ನಮಗೆ ಒಂದು ಭವಿಷ್ಯತ್ ಕೊಡುವಂತಹ ಒಂದು ಕೊಠಡಿನೇ ಅಂತ ಹೇಳ್ಬೋದು. ದೇವರ ನೋಡೋಕ್ಕಂತಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗಬೇಕಾಗಿಲ್ಲ, ನಮ್ಮ ಮನೆಯನ್ನೇ ದೇವಾಲಯ ಮಾಡ್ಕೋಬೋದು. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ ಒಂದು Gruhalakshmi ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾವು ಮಾಡುವಂಥ ಪ್ರತಿ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ವೀಡಿಯೋ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮ್ಲಿ ಆ್ಯಂಡ್ ರಿಲೇಟಿವ್ಸ್ಗೆ ಶೇರ್ ಮಾಡಿ ಸ್ನೇಹಿತರೆ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಮನಸ್ಫೂರ್ತಿಯಾಗಿ ಕೇಳ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಮನಸ್ಫೂರ್ತಿಯಾಗಿ ಬಯಸ್ತಾ ವೀಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಜೈ ಸಾಯಿರಾಮ್.